N C I B Times ಮೀಡಿಯಾಗೆ ಸ್ವಾಗತ. ಧಾರಾಕಾರ ಮಳೆಗೆ ಇರಾನ್ನಲ್ಲಿ ರಕ್ತದ ಹೊಳೆಯೇ ಹರಿದಿದೆ. ಏನಿದು ವಿಡಿಯೋ ಅಂತೀರಾ? ಈ ವೈರಲ್ ಆಗಿರುವಂತಹ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನ ನೋಡಿದ್ರೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಹೌದು, ಇರಾನ್ನಲ್ಲಿ ಧಾರಾಕಾರ ಮಳೆಯಾಗಿದ್ದು ಈ ಮಳೆಯ ನೀರು ಕಲ್ಲಿನ ಕಡುಗೆಂಪು ಮಣ್ಣಿನೊಂದಿಗೆ ಮಿಶ್ರಿತಗೊಂಡು ಅದನ್ನ ಸಮುದ್ರಕ್ಕೆ ಹೊತ್ತೊಯ್ತಾ ಇರೋದ್ರಿಂದಾಗಿ ಈ ಪ್ರದೇಶ ಇಡೀ ಕೆಂಪು ರಕ್ತದ ಹೊಳೆಯಂತೆ ಗೋಚರಿಸ್ತಾ ಇದೆ. ಇರಾನ್ನಿಂದ ಹೊರ ಪ್ರಪಂಚದಲ್ಲಿ ವಾಸ ಮಾಡುವಂತಹ ಜನರಿಗೆ ಅಪರೂಪ ಎನಿಸುವಂತಹ ಈ ಒಂದು ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಮಳೆಯ ನೀರು ಕಡುಗೆಂಪು ಮಣ್ಣನ್ನ ಬೀಚ್ಗೆ ತೊಳೆದುಕೊಂಡು ಹೋಗಿದ್ದು ಸಮುದ್ರದ ನೀರಿನೊಂದಿಗೆ ಬೆರೆತು ಎದ್ದು ಕಾಣುವಂತಹ ಕೆಂಪು ನೀರು ಅಲೆಗಳ ಉಬ್ಬರ ಇಳಿತಗಳನ್ನ ಸೃಷ್ಟಿ ಮಾಡ್ತಾ ಇರೋದನ್ನ ನೋಡಬಹುದು. ಅಂದಹಾಗೆ ಈ ದೃಶ್ಯ ಕಾಣ ಸಿಗುವಂಥದ್ದು ಇರಾನ್ನ ಹಾರ್ಮಜ್ ದ್ವೀಪದಲ್ಲಿ. ಈ ಬೀಚ್ನಲ್ಲಿ ತನ್ನ ಕೆಂಪು ಮಣ್ಣಿನಿಂದಾಗಿ ಅಲ್ಲಿಗೆ ಪ್ರವಾಸಿಗರು ಹೆಚ್ಚಾಗಿ ಬರ್ತಾರೆ. ಆದ್ರೆ ಇತ್ತೀಚೆಗೆ ಸುರಿದ ಧಾರಾಕಾರ ಮಳೆಯು ಈ ಬೀಚನ್ನ ರಕ್ತದ ದೊಡ್ಡ ಮಡುವಿನಂತೆ ಕಾಣುವಂತೆ ಮಾಡಿದೆ. ಹರ್ಮಾಜ್ ದ್ವೀಪವು ಅಲ್ಲಿನ ಮಣ್ಣಿನಲ್ಲಿ ಹೆಚ್ಚಿನ ಸಾಂದ್ರತೆಯ ಕಬ್ಬಿಣದ ಆಕ್ಸೈಡ್ಗಳಿಗೆ ಹೆಸರುವಾಸಿಯಾಗಿದೆ. ಇದು ಕಡಲ ತೀರಕ್ಕೆ ವಿಶಿಷ್ಟವಾದ ಕೆಂಪು ಬಣ್ಣವನ್ನ ಕೊಡುತ್ತೆ. ಮಳೆಯ ಸಮಯದಲ್ಲಿ ಈ ಪ್ರದೇಶವು ಕೆಂಪು ಹೊಳೆಯಂತೆ ಕಾಣುತ್ತೆ. ಈ ಕೆಂಪು ನೀರು ಬಂಡೆಗಳ ಕೆಳಗೆ ಚಿಮ್ಮುತ್ತಾ ಸಮುದ್ರವನ್ನ ಪ್ರವೇಶ ಮಾಡುವಾಗ ಕಾಣಿಸುವಂತಹ ಅದ್ಭುತ ದೃಶ್ಯಗಳು ಅಲ್ಲಿನ ಸ್ಥಳೀಯ ಫೋನ್ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಈಗ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಸ್ಥಳೀಯ ಪ್ರವಾಸಿ ಮಾರ್ಗದರ್ಶಕರೊಬ್ಬರು ಇನ್ಸ್ಟಾಗ್ರಾಂನಲ್ಲಿ ಈ ಒಂದು ಅದ್ಭುತ ದೃಶ್ಯಗಳನ್ನ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಈ ವಿಡಿಯೋಗಳು ಪ್ರಪಂಚದ ವಿವಿಧೆಡೆ ಇರುವಂತಹ ಜನರಿಗೆ ಇರಾನ್ನ ಪ್ರಾಕೃತಿಕ ವೈವಿಧ್ಯವನ್ನ ನೋಡುವಂತೆ ಮಾಡ್ತಾ ಇದೆ. ಈ ವಿದ್ಯಮಾನವು ಕೆಲಕ್ಷಣದ ಘಟನೆ ಏನಲ್ಲ. ಗೆಲಾಕ್ ಅಂತ ಹೇಳಿ ಕರೆಯಲ್ಪಡುವಂತಹ ಈ ಮಣ್ಣು ಹೆಚ್ಚಿನ ಪ್ರಮಾಣದ ಕಬ್ಬಿಣದ ಆಕ್ಸೈಡ್ಗಳನ್ನ ಹೊಂದಿರುತ್ತೆ. ಆದ್ದರಿಂದ ಪ್ಲಾಸ್ಮಾ ಪ್ರಚೋದಕ ವರ್ಣವನ್ನ ಹೊಂದಿದೆ ಅಂತ ಹೇಳಿ ಅಲ್ಲಿನ ಸ್ಥಳೀಯ ಸುದ್ದಿವಾಹಿನಿಯೊಂದು ವರದಿಯನ್ನ ಮಾಡಿದೆ. ಇರಾನ್ನ ಪ್ರವಾಸಿ ಮಾರ್ಗದರ್ಶಿ ಓಮಿದ್ ಬದ್ರೋಜ್ ಅವರು ಹಂಚಿಕೊಂಡಿರುವಂತಹ ಈ ವಿಡಿಯೋಗಳು ವೀಕ್ಷಕರಲ್ಲಿ ಅಚ್ಚರಿ ಹಾಗೂ ಕುತೂಹಲದ ಮಿಶ್ರಣವನ್ನ ಹುಟ್ಟುಹಾಕಿದೆ. ಪ್ರವಾಸಿಗರು ಬಂಡೆಯ ಮೇಲೆ ನಿಂತು ಇರಾನ್ನ ಜನಪ್ರಿಯ ದ್ವೀಪದ ರಕ್ತ ಮಳೆಯನ್ನ ಅನುಭವಿಸ್ತಾ ಇರೋದನ್ನ ಈ ವಿಡಿಯೋದಲ್ಲಿ ನೋಡಬಹುದು. ಹರ್ಮಾಜ್ನ ಕೆಂಪು ಕರಾವಳಿಯಲ್ಲಿ ಪ್ರಸಿದ್ಧ ಭಾರಿ ಮಳೆ ಆರಂಭ ಆಗಿದೆ. ಈ ಅದ್ಭುತ ಮಳೆಯನ್ನ ನೋಡೋದಕ್ಕೆ ಪ್ರವಾಸಿಗರು ಧಾವಿಸ್ತಾ ಇದ್ದಾರೆ ಅಂತ ಹೇಳಿ ಫೆಬ್ರವರಿ ಅಂತ್ಯದಲ್ಲಿ ಅಪ್ಲೋಡ್ ಮಾಡಲಾದಂತಹ ಈ ಒಂದು ವಿಡಿಯೋ ಪೋಸ್ಟ್ಗಳಲ್ಲಿ ಒಂದಕ್ಕೆ ಓಮಿಡ್ ಅವರು ಶೀರ್ಷಿಕೆಯನ್ನ ಕೊಟ್ಟಿದ್ರು. ಮಳೆಬಿಲ್ಲು ದ್ವೀಪ ಅಂತ ಹೇಳಿ ಕರೆಯಲ್ಪಡುವಂತಹ ಹರ್ಮಾಜ್ ದ್ವೀಪವು ಪ್ರಪಂಚದಾದ್ಯಂತ ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತಿದೆ. ಪ್ರವಾಸಿಗರು ಅತಿ ಹೆಚ್ಚು ಭೇಟಿ ಕೊಡುವಂತಹ ಇರಾನ್ನ ಪ್ರವಾಸಿ ತಾಣಗಳಲ್ಲಿ ಒಂದಾಗಿರುವಂತಹ ಈ ಬೀಚ್ ಎಪ್ಪತ್ತಕ್ಕೂ ಹೆಚ್ಚು ಖನಿಜಗಳನ್ನ ಹೊಂದಿದೆ ಅಂತ ಹೇಳಿ ತಿಳಿಸಲಾಗಿದೆ. ಒಟ್ಟಾರೆಯಾಗಿ ರಕ್ತದ ಓಕುಳಿಯಂತೆ ಕಾಣುವಂತಹ ಈ ಒಂದು ಮಳೆಯ ನೀರು ನಿಜವಾಗ್ಲೂ ನೋಡೋದಕ್ಕೆ ಬಹಳನೇ ಅದ್ಭುತ ಅನ್ಸುತ್ತೆ. ಈ ವಿಡಿಯೋ ನೋಡಿದ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ N C I B Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.